ಶುಭೋದಯಗಳು ಸ್ನೇಹಿತರೆ. ಈಗ ಸಮಯ ಬೆಳಿಗ್ಗೆ 5:30. ನಾವಿವತ್ತು ಹೊರಟಿರೋದು ಒಂದು ಪುಣ್ಯ ಸ್ಥಳ. ಈ ಸ್ಥಳ ಬಂದು ಇತಿಹಾಸವುಳ್ಳ ಸುಪ್ರಸಿದ್ಧ ಯಾತ್ರಾ ಸ್ಥಳ ಹಾಗೂ ಪ್ರವಾಸಿ ತಾಣವೂ ಹೌದು ಸ್ನೇಹಿತರೆ. ಈ ಸ್ಥಳ ಬಂದು ರಾಮಾಯಣ ಕಾಲದಲ್ಲಿ ಶ್ರೀರಾಮಚಂದ್ರ ಪ್ರಭು ಲಂಕಾಧಿಪತಿ ರಾವಣನನ್ನು ಕೊಂದು ವಿಭೀಷಣನಿಗೆ ಪಟ್ಟ ಕಟ್ಟಿ ತಂದೆ ಶ್ರೀರಾಮಚಂದ್ರ ಪ್ರಭು, ತಾಯಿ ಸೀತಾಮಾತೆ, ಲಕ್ಷ್ಮಣ, ಆಂಜನೇಯರ ಸಮೇತ ಲಂಕೆಯಿಂದ ಅಯೋಧ್ಯೆಗೆ ಹಿಂದಿರುಗಿ ಹೋಗುವಾಗ ಈ ಸುತ್ತಮುತ್ತಲಿನ ಅರಣ್ಯ ಪ್ರದೇಶದ ಪ್ರಕೃತಿ ಸೌಂದರ್ಯಕ್ಕೆ ಮನಸೋತು ಒಂದಿನ ಇಲ್ಲೇ ತಂಗು ಹೋಗೋಣ ಅಂತ ನಿರ್ಧರಿಸ್ತಾರೆ ಸ್ನೇಹಿತರೆ. ಮರುದಿನ ಬೆಳಗ್ಗೆ ಕಾವೇರಿ ನದಿ ತೀರದಲ್ಲಿ ತಿರುಗಣೆ ಮಡುವಿನಲ್ಲಿ ಕುಳಿತು ತಾಯಿ ಸೀತಾಮಾತೆ ಸ್ನಾನ ಮಾಡ್ತಿದ್ದಾಗ ಸೀತಾಮಾತೆಯ ಮುತ್ತಿನ ಮೂಗುತಿಯು ಕಾವೇರಿ ನದಿಯಲ್ಲಿ ಬಿದ್ದು ಹೋಗ್ತದೆ. ತನ್ನ ಪತಿಯಾದ ಶ್ರೀರಾಮರಿಗೆ ಹೇಳಿದಾಗ ಅಲ್ಲೇ ಇದ್ದ ಹನುಮಂತನ ನೀರಿನಲ್ಲಿದ್ದ ಮೂಗುತಿಯನ್ನ ಹುಡುಕ್ಲು ಶ್ರೀರಾಮಚಂದ್ರರು ಹೇಳ್ತಾರೆ. ಅವರ ಆಜ್ಞೆಯಂತೆ ಆಂಜನೇಯ ಸ್ವಾಮಿಯು ತನ್ನ ಬಾಲ್ವನ್ನ ನೀರಿನಲ್ಲಿ ತಿರುಗಿಸಿದ ರಭಸಕ್ಕೆ ಆ ಜಾಗದಲ್ಲಿ ಇಂದಿಗೂ ಕಾವೇರಿ ನದಿಯ ನೀರು ಒಂದು ಸುತ್ತು ತಿರುಗಿ ಹೋಗ್ತದೆ. ಆದ ಕಾರಣ ಆ ಸ್ಥಳಕ್ಕೆ ತಿರುಗಣೆ ಮಡು ಎಂದು ಕರೆಯುತ್ತಾರೆ. ಹನುಮಂತನು ಸೀತಾಮಾತೆಗೆ ಮುತ್ತಿನ ಮೂಗುತಿಯನ್ನ ತನ್ನ ಬಾಲದಲ್ಲಿ ಎತ್ಕೊಟ್ಟಿರೋದಕ್ಕೆ ತಾಯಿ ಸೀತಾಮಾತೆ ದೇವಿ ಆಂಜನೇಯ ಸ್ವಾಮಿಯನ್ನ ಮುತ್ತೆತ್ರಾಯನೆಂದು ಕರೀತಾರೆ. ಅಂದ್ರೆ ಸೀತಾಮಾತೆಯ ಮುತ್ತಿನ ಮೂಗುತಿಯನ್ನ ಬಾಲದಲ್ಲಿ ಎತ್ಕೊಟ್ಟ ಕಾರಣ ಮುತ್ತೆತ್ರಾಯ ಎಂಬ ಹೊಸ ನಾಮಕರಣವನ್ನ ತಾಯಿ ಸೀತಾಮಾತೆ ಮಾಡ್ತಾರೆ. ಮತ್ತೆ ಆಂಜನೇಯ ಈ ಕ್ಷೇತ್ರದಲ್ಲಿ ಮುತ್ತೆತ್ರಾಯನಾಗಿ ನೆಲೆ ನಿಂತ ಕಾರಣ ಈ ಕ್ಷೇತ್ರಕ್ಕೆ ಮುತ್ತತ್ತಿ ಎಂದು ಹೆಸರು ಕರೆಯಲ್ಪಡುತ್ತದೆ. ಈಗಲೂ ಸಹ ಈ ಸ್ಥಳವನ್ನ ಮುತ್ತತ್ತಿ ಎಂದೇ ಕರೆಯುತ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈಗಾಗಲೇ ನಾವು ಹೊರಟಿರೋ ಸ್ಥಳ ಯಾವುದಂತ ಗೊತ್ತಿರುತ್ತೆ ಅನ್ಸುತ್ತೆ. ಹೌದು ಸ್ನೇಹಿತರೆ, ನಾವು ಹೊರಟಿರೋ ಸ್ಥಳ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಅಲ್ಗೂರು ಹೋಬಳಿಯಲ್ಲಿರೋ ಮುತ್ತೆತ್ರಾಯ ಸ್ವಾಮಿ ದೇವಸ್ಥಾನ ಆದಂತ ಮುತ್ತತ್ತಿಗೆ. ಈ ಮುತ್ತತ್ತಿಯ ದಟ್ಟಾರಣ್ಯದಲ್ಲಿ ಹುಲಿ, ಕರಡಿ, ಚಿರತೆ, ಕಾಡೆಮ್ಮೆ, ಕಾಡಂದಿ, ಕಾಡ್ಕೋಣ, ಇನ್ನೂ ಹಲವು ತಳಿಯ ಅಳಿಲು, ಜಿಂಕೆ, ಸಾರ್ಗ ಮತ್ತೆ ದೈತ್ಯಾಕಾರದ ಆನೆಗಳು ಸಹ ಈ ಪ್ರದೇಶದಲ್ಲಿವೆ ಸ್ನೇಹಿತರೆ. ಈ ಅರಣ್ಯ ಪ್ರದೇಶದಲ್ಲಿ ನೆಲೆಸಿರೋ ದೇವಸ್ಥಾನದ ಸ್ವಲ್ಪ ದೂರದಲ್ಲೇ ಮತ್ತೊಂದು ಪ್ರವಾಸಿ ತಾಣ ಇದೆ ಸ್ನೇಹಿತರೆ. ಅದೇ Bhimeshwari adventure and nature camp ಅಂತ. ಮುತ್ತತ್ತಿಯ ಪ್ರಾಕೃತಿಕ ಸೌಂದರ್ಯದ ಚಾರಣ ಪ್ರಿಯರು ಇಲ್ಲಿಗೆ ಬರ್ತಾರೆ ಸ್ನೇಹಿತರೆ. ಅರಣ್ಯ ಇಲಾಖೆ ಅನುಮತಿ ಪಡೆದು ಈ ಅರಣ್ಯದಲ್ಲಿ ಪ್ರವಾಸಿಗರು ಚಾರಣ ಕೈಗೊಳ್ತಾರೆ. ಇಲ್ಲಿರುವ ಸೂಲಿಗೆರೆ ಬೆಟ್ಟ ಸಮುದ್ರ ಮಟ್ಟದಿಂದ 1125 ಮೀಟರ್ ಅಷ್ಟು ಎತ್ತರದಲ್ಲಿದೆ. ಸೂಲಿಗೆರೆ ಬೆಟ್ಟದಿಂದ ಸುತ್ತಮುತ್ತಲಿನ ಪ್ರಕೃತಿ ಸೌಂದರ್ಯವನ್ನ ಕಣ್ತುಂಬಿಕೊಳ್ಳಬಹುದು. ಇಲ್ಲಿಂದ ಚಾರಣ ಮಾಡುತ್ತಾ ನಿಸರ್ಗಧಾಮವನ್ನ ನೋಡುತ್ತಾ ಭೀಮೇಶ್ವರಿ ಮತ್ತು ಸಂಗಮ ಇಲ್ಲಿಗೂ ತಲುಪಬಹುದು ನಾವಿಲ್ಲಿಂದ.
ಬೆಂಗಳೂರಿನ ಜನತೆಗೆ ಮುತ್ತತ್ತಿ ಅಚ್ಚುಮೆಚ್ಚಿನ ಪಿಕ್ನಿಕ್ ತಾಣವಾಗಿದೆ ಸ್ನೇಹಿತರೆ. ಪ್ರವಾಸಿಗರು ಇಲ್ಲಿ ಪ್ರಕೃತಿ ಸೌಂದರ್ಯ, ಕಾವೇರಿ ನದಿ, ಅರಣ್ಯ ಹಾಗೂ ಚಾರಣದಂತಹ ಸಾಹಸ ಕ್ರೀಡೆಯನ್ನ ಇಲ್ಲಿ ಆನಂದಿಸಬಹುದು. ಕಾವೇರಿ ನದಿಯು ಕೆಲವರು ತಿಳ್ಕೊಂಡಂಗೆ ಶಾಂತ ಸ್ವರೂಪದಲ್ಲಿರುವುದಿಲ್ಲ. ಅದರ ಹರಿವು ಬೆಟ್ಟ ಗುಡ್ಡಗಳ ನಡುವಿನ ಕಮರಿಗಳು, ಜಲಪಾತಗಳು, ತೀವ್ರಗತಿಯ ಹರಿವುಗಳು, ದಟ್ಟವಾದ ಅರಣ್ಯಗಳು ಹಾಗೂ ಇನ್ನೂ ಹೆಚ್ಚಿನ ಮಾರ್ಗಗಳ ಮೂಲಕ ಹಾದು ಹೋಗ್ತದೆ. ಈ ಸ್ಥಳಕ್ಕೆ ಬರಲು ಸ್ವಂತ ವಾಹನದವರು, ಬೆಂಗಳೂರಿನಿಂದ ಬರತಕ್ಕಂಥವರು ಕನಕಪುರ, ಸಾತ್ನೂರು ಮಾರ್ಗವಾಗಿ, ಹರಿಹರ ಮಾರ್ಗವಾಗಿ ಬರಬಹುದು. ಹಾಗೂ ಬಸ್ ಮೂಲಕ ಬರುವವರು ಹಲ್ಗೂರಿನಿಂದ ಮುತ್ತತ್ತಿಗೆ ಹೋಗ್ಬೋದು. ಸ್ನೇಹಿತರೆ, ಇಷ್ಟು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನಿಮಗೂ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಹಾಗೂ ಶೇರ್ ಮಾಡಿ ಎಂದು ವಿನಂತಿಸಿಕೊಳ್ತೇನೆ ಸ್ನೇಹಿತರೆ. ಜೈ ಮುತ್ತತ್ತಿರಾಯ.